ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು YANTRIKA JNANA ಅನ್ನುವ ಒಂದು ಪುಟ್ಟ ಚಾನಲನ್ನು ಎಲ್ಲರೂ ಪ್ರೋತ್ಸಾಹ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರು ನಮ್ಮ ಚಾನಲನ್ನು ನಡೆಸ್ತಾ ನೋಡ್ತಾ ಇದ್ದೀರಾ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಯಾರೆಲ್ಲ ಈ ಒಂದು ವಿಷಯದ ಅವಶ್ಯಕತೆ ಇದೆ ಅವ್ರಿಗೆ ಇದನ್ನು ಫಾರ್ವರ್ಡ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಷಯ ಸೊ ಭೂ ಸ್ವಾಧೀನ ಅಧಿನಿಯಮ ಎರಡು ಸಾವಿರದ ಹದಿಮೂರು. ಈ ಒಂದು ಪ್ರಕ್ರಿಯೆ ಪ್ರಕಾರ, ಈ ಒಂದು ಕಾನೂನಿನ ಪ್ರಕಾರ ಈ ಬಿಡದಿ ಹಾಗೂ ಸುತ್ತಮುತ್ತಲ ಪ್ರದೇಶಗಳ ಪ್ರದೇಶ ಭೂಸ್ವಾಧೀನ ಆಗ್ತಾ ಇದೆ. ಕೆಲವು ಪ್ರದೇಶಗಳು ಹಾರೋಹಳ್ಳಿ ತಾಲೂಕು ಬಿಡದಿ ಆಗಿರ್ಬೋದು, ಕನಕಪುರ ಕೆಲವು ಪ್ರದೇಶಗಳು ಆಗಿರ್ಬೋದು. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಯಾವ್ಯಾವ ಏರಿಯಾಗಳು ಬರ್ತಾ ಇದೆ ಅಂತ ಹೇಳಿದ್ದೀನಿ. ಆ ವಿಡಿಯೋದನ್ನು ನೋಡಿ ನೀವು ಬೇಕಾದರೆ ನೀವು. ಸೊ ಇತ್ತೀಚಿನ ಪತ್ರಿಕೆಯ ಪ್ರಕಟಣೆಯಲ್ಲಿ ತಿಳಿಸಿರ್ತಾರೆ ಏನಂದರೆ, ಈ ಒಂದು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಯನ್ನು ಮಾಡಿರ್ತಾರೆ. ಸೊ ಈಗ ಇವತ್ತಿನ ವಿಷಯದಲ್ಲಿ ನಾನು ಹೇಳ್ತಾ ಇರೋದು, ಭೂಸ್ವಾಧೀನ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಪ್ರಕಾರ ಕೆಲವು ಕಲಂಗಳು ಬರ್ತಾ ಇದೆ. ಆ ಕಲಂಗಳ ಪ್ರಕಾರ ಭೂಮಿಯನ್ನು ಹೇಗೆ ಸರ್ಕಾರ, ಸಮುಚಿತ ಸರ್ಕಾರ ಅಂತ ಹೇಳ್ತಾರೆ. ಸಮುಚಿತ ಸರ್ಕಾರ ಅಂದರೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಅಥವಾ ಎರಡೂ ಸೇರಿ ಆಗಿರ್ಬೋದು. ಆ ಒಂದು ಸರ್ಕಾರ ಯಾವ ರೀತಿ ಭೂಮಿಯನ್ನು ತನ್ನ ಅಧಿ ವಶಪಡಿಸ್ಕೊಳ್ಳುತ್ತೆ. ಭೂ ಸ್ವಾಧೀನ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಪ್ರಕಾರ ಈ ಒಂದು ಸಾಮಾಜಿಕ ಪರಿಣಾಮದ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಸೊ ಏನು ಭೂ ಸ್ವಾಧೀನ ಎಂದರೆ ಏನು ಅಂತ ಹೇಳ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ಈಗ ಭೂ ಸ್ವಾಧೀನ ಎಂದರೆ ಸರ್ಕಾರ ತನ್ನ ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಸಾರ್ವಜನಿಕ ಪ್ರದೇಶಗಳನ್ನು ಒಂದು ಸಾರ್ವಜನಿಕ ಸದು ಸದುದ್ದೇಶದ ಪರ ಪರವಾಗಿ ತನ್ನ ಏನು ಹೇಳ್ತಾರೆ ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ನಾವು ಭೂ ಸ್ವಾಧೀನ ಅಂತ ಹೇಳ್ತೀವಿ. ಯಾಕೆ ಸರ್ ಅಂತಂದರೆ ನೀವು ಹೇಳ್ತಾ ಇದ್ದೀರಲ್ಲ, ಸೊ ಏನಂದರೆ ಈ ಒಂದು ಉದ್ದೇಶ, ಸಾರ್ವಜನಿಕ ಉದ್ದೇಶ ಯಾವುದಾಗಿರ್ಬೋದು ಸ್ನೇಹಿತರೆ. ಉದಾಹರಣೆಗೆ ರಸ್ತೆ ಮಾಡಿರ್ಬೋದು, ಅಥವಾ ನೀರನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಾಲುವೆಗಳನ್ನು ಮಾಡ್ಬೋದು, ಸಾರ್ವಜನಿಕ ಉದ್ದೇಶಗಳ ನದಿ ಜೋಡಣೆ ಆಗಿರ್ಬೋದು, ರಸ್ತೆ ನಿರ್ಮಾಣನ ಹೇಳಿದಾಗೆ, ಅಥವಾ ಸಾರ್ವಜನಿಕ ಕಟ್ಟಡಗಳ ನಿರ್ಮಾಣ. ಈ ಒಂದು ನಿರ್ಮಾಣಕ್ಕೋಸ್ಕರ ಈ ಒಂದು ಸರ್ಕಾರ ತನ್ನ ಸದುದ್ದೇಶಕ್ಕೋಸ್ಕರ, ಸಾರ್ವಜನಿಕ ಸದುದ್ದೇಶಕ್ಕೋಸ್ಕರ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳೋದನ್ನ ನಾವು ಭೂ ಸ್ವಾಧೀನ ಅಂತ ಹೇಳ್ತೀವಿ. ಈ ಒಂದು ಭೂ ಸ್ವಾಧೀನ ಅಧಿನಿಯಮದಲ್ಲಿ ಏನು ಹೇಳ್ತಾರೆ, ಕಲಂಗಳು ಬರ್ತಾ ಇದೆ ಸ್ನೇಹಿತರೆ. ನಾನು ನಾಲ್ಕನೇ ಕಲಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಕಲಂ ಇದೆ. ಅದು ನಾಲ್ಕನೇ ಕಲಂ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ನಾಲ್ಕನೇ ಕಲಮಲ್ಲಿ ಸೊ ಏನಂದರೆ ಸಾಮಾಜಿಕ ಪ್ರಭಾವದ ನಿರ್ಧಾರಣ ಅಧ್ಯಯನ ಸಿದ್ಧತೆಯನ್ನು ಮಾಡ್ಕೋಬೇಕಾಗುತ್ತೆ ಸರ್ಕಾರ. ಅಂದರೆ ಸರ್ಕಾರ ಪಂಚಾಯಿತಿ ಮಟ್ಟ, ವಾರ್ಡ್ ಮಟ್ಟ, ಗ್ರಾಮ ಮಟ್ಟ ಅಥವಾ ಇನ್ನಿತರೆ ಒಂದು ಉನ್ನತ ಮಟ್ಟದಲ್ಲಿ ಅಥವಾ ಒಂದು ಸ್ಥಳೀಯ ಮಟ್ಟದಲ್ಲಿ ಒಂದು ಒಂದು ಸಿದ್ಧತೆಯನ್ನು ಮಾಡ್ಕೋಬೇಕಾಗುತ್ತೆ. ಏನಂದರೆ ಭೂಮಿಯನ್ನು ನಾವು ಇಲ್ಲಿ ಯಾವ ರೀತಿ ಸ್ವಾಧೀನಪಡಿಸ್ಕೋಬೇಕಾಗುತ್ತೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಇದು ಕಲಂ ನಾಲ್ಕರಲ್ಲಿ ಸಿದ್ಧತೆಯನ್ನು ಸರ್ಕಾರ ಸಿದ್ಧತೆಯನ್ನು ಮಾಡ್ಕೊಳ್ಳುತ್ತೆ. ಕಲಂ ಐದರಲ್ಲಿ ಈ ಏನು ಕಲಂ ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಹದಿಮೂರು ಭೂ ಸ್ವಾಧೀನ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಕಲಂ ಐದರಲ್ಲಿ ಏನು ಹೇಳ್ತದೆ, ಸೊ ಮೊದಲು ಅಕ್ವಿಜಿಷನ್ ಏನಿದೆ ಅಂದರೆ ಭೂಸ್ವಾಧೀನ ಏನು ಹೇಳ್ತಿದೆ, ಆ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಚರ್ಚೆ ಮಾಡಬೇಕು, ಅವರ ಅಭಿಪ್ರಾಯಗಳನ್ನು ಸಂಗ್ರಹಣ ಮಾಡಬೇಕು ಅನ್ನೋದು ಕಲಂ ಐದರಲ್ಲಿ ಹೇಳುತ್ತೆ.
ನೋಡಿ, ಈಗ ಎರಡು ಲಕ್ಷ ಅರವತ್ತು ಸಾವಿರ ಬಂದಿದೆ.
ಸೊ ನೆಕ್ಸ್ಟ್ ಬಂದು ಕಲಂ ಆರರಲ್ಲಿ ಕಲಂ ಆರರಲ್ಲಿ ಏನು ಹೇಳ್ತದೆ, ಆ ಒಂದು ಚರ್ಚೆ ಮಾಡಿ ಚರ್ಚೆ ಮಾಡಿ ಏನು ಹೇಳ್ತದೆ, ಆ ಒಂದು ಬಾಧಿತ ಪ್ರದೇಶ ಏನು ಹೇಳ್ತದೆ ಅಂದರೆ ಆ ಏನು ಅಕ್ವೈರ್ ಮಾಡ್ತಾರಲ್ಲ ಆ ಬಾಧಿತ ಪ್ರದೇಶ ಅಂತ ಹೇಳ್ತಾರೆ. ಆ ಬಾಧಿತ ಪ್ರದೇಶದಿಂದ ಕೆಲವು ಅಭಿಪ್ರಾಯಗಳನ್ನು ಸಂಗ್ರಹಣ ಮಾಡಿ ಏನು ಮಾಡಬೇಕು, ಅದನ್ನು ಸ್ಥಳೀಯ ಭಾಷೆಯಲ್ಲಿ ಸ್ಥಳೀಯ ಭಾಷೆಯಲ್ಲಿ ಅಲ್ಲಿ ಎಲ್ಲಿ ಅಂದರೆ ಜಿಲ್ಲಾಧಿಕಾರಿ ಒಂದು ಆಫೀಸ್ ಆಗಿರ್ಬೋದು, ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಅಥವಾ ಆ ಬಾಧಿತ ಪ್ರದೇಶದಲ್ಲಿ ಹಾಕಬೇಕು, ಅದನ್ನು ಫಲಕಗಳನ್ನು ಹಾಕಬೇಕು. ಏನು ಸರ್ಕಾರ ಆ ಒಂದು ಕಲಂ ಆರರಲ್ಲಿ ಹೇಳ್ತದೆ. ಅಂದರೆ ಸ್ಥಳೀಯ ಭಾಷೆಗೆ ಸ್ಥಳೀಕರಿಗೆ ಅರ್ಥ ಆಗಬೇಕು ಅಂಥ ಭಾಷೆ ಆಗಿರ್ಬೋದು. ಉದಾಹರಣೆಗೆ ಇಲ್ಲಿ ಪ್ರದೇಶ ಕನ್ನಡ ಪ್ರದೇಶ, ಕನ್ನಡದಲ್ಲೇ ಹಾಕಬೇಕಾಗುತ್ತೆ. ಆ ಒಂದು ಪೀಡಿತ ಪ್ರದೇಶದಲ್ಲಿ, ಅಂದರೆ ಪೀಡಿತ ಪ್ರದೇಶ ಅಂದರೆ ಬಾಧಿತ ಪ್ರದೇಶ ಅಂತ ಹೇಳ್ತೀವಿ, ಆ ಪ್ರದೇಶದಲ್ಲಿ ಅದನ್ನು ಹಾಕಬೇಕಾಗುತ್ತೆ. ಮುಂದುವರೆದು ಕಲಂ ಸೆವೆನ್ನಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಒಂದು ಈ ಒಂದು ನಾಮಫಲಕ ಹಾಕಿದ್ಮೇಲೆ, ಬೋರ್ಡ್ ಹಾಕಿದ್ಮೇಲೆ ತಜ್ಞರ ಗುಂಪು ಬಂದು, ತಜ್ಞರ ಗುಂಪು ಅಂತ ಹೇಳ್ತಾರೆ, ಅದು ಸರ್ಕಾರ ಸಮುಚಿತ ಸರ್ಕಾರದಿಂದ ನಿರ್ಧಾರ ಆಗಿರುವಂಥ ಒಂದು ಗುಂಪು. ಅದು ತಜ್ಞರ ಗುಂಪಲ್ಲಿ ಯಾರ್ಯಾರು ಇರ್ಬೋದು? ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪ್ರತಿನಿಧಿಸುವ ವ್ಯಕ್ತಿಗಳು, ಮತ್ತು ಇಂಜಿನಿಯರ್ ಅಂದರೆ ಒಂದು ಅಭಿಯಂತರಗಳು, ಅಲ್ಲಿ ಟೆಕ್ನಿಷಿಯನ್ಸ್, ಟೆಕ್ನಿಷಿಯನ್ ಅನ್ನೋದ್ರಿಂದ ಇಂಜಿನಿಯರು ಆಗಿರ್ಬೋದು, ವಿಜ್ಞಾನಿಗಳು ಇರ್ಬೋದು, ಮತ್ತು ಪೌರಸಭೆ ಅಥವಾ ಪಂಚಾಯಿತಿಯಿಂದ ಎರಡು ಪ್ರತಿನಿಧಿಸುವ ಆ ಒಂದು ಪ್ರತಿನಿಧಿಸುವಂಥ ವ್ಯಕ್ತಿಗಳು ಯಾವ್ಯಾವುದು ಅಂದರೆ ಪಂಚಾಯಿತಿ ಅಥವಾ ಪೌರಸಭೆ ಪ್ರತಿನಿಧಿಸುವ ವ್ಯಕ್ತಿಗಳು ಬರ್ಬೋದು. ಮತ್ತು ತಾಂತ್ರಿಕ ಜ್ಞಾನವುಳ್ಳ ಅಂದರೆ ಇಂಜಿನಿಯರ್, ತಾಂತ್ರಿಕ ಜ್ಞಾನವುಳ್ಳ ವ್ಯಕ್ತಿಗಳು ಇರಬೇಕಾಗುತ್ತೆ ಆ ಒಂದು ಗುಂಪಿನಲ್ಲಿ. ಇದು ಕಲಂ ಸೆವೆನ್ ಆಯಿತು. ಈ ಕಲಂ ಏಯ್ಟ್ರಲ್ಲಿ ಎರಡು ಸಾವಿರದ ಹದಿಮೂರು ಅಧಿನಿಯಮ ಏನು ಹೇಳ್ತದೆ, ಎರಡು ಸಾವಿರದ ಹದಿಮೂರು ಭೂಸ್ವಾಧೀನ ಪ್ರಕ್ರಿಯೆ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಕಲಂ ಎಂಟರಲ್ಲಿ ಏನು ಹೇಳ್ತಾ ಇದ್ದಾರೆ, ಸಮುಚಿತ ಸರ್ಕಾರವು ಸಾಮಾಜಿಕ ವರದಿಯನ್ನು ಪರೀಕ್ಷೆ ಮಾಡಬೇಕಾಗುತ್ತೆ. ಇದೆಲ್ಲ ಲ್ಯಾಂಡ್ ಈಗ ನೋಡಿ, ನಾವೇ ನೋಡಿದಾಗೆ ಪರ ವಿರೋಧಗಳು ನಡೀತಾನೆ ಇರ್ತದೆ, ಸಾರ್ವಜನಿಕರಿಂದ ವಿರೋಧಗಳು ಬರ್ತಾನೆ ಇರ್ತವೆ, ಮತ್ತು ಸರ್ಕಾರನೂ ಕೂಡ ಕೆಲವು ನಿಬಂಧನೆಗಳನ್ನು ಹಾಕ್ತಾ ಇರುತ್ತೆ. ಸೊ ಈ ರೀತಿ ಆದಾಗ ಈ ಕಲಂ ಎಂಟರಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಒಂದು ಸರ್ಕಾರ ಆ ವರದಿಯನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳ್ತದೆ. ಕಲಂ ಎಂಟು ಪರೀಕ್ಷೆಯನ್ನು ಮಾಡಬೇಕು. ಯಾವ ರೀತಿ ಪರೀಕ್ಷೆ ಮಾಡಬೇಕು ಅಂತಂದರೆ, ಯಾವ ಉದ್ದೇಶಕ್ಕೋಸ್ಕರ ನೀವು ಆ ಒಂದು ಭೂ ಸ್ವಾಧೀನ ಮಾಡ್ತಾ ಇದ್ದೀರಾ, ಎಷ್ಟು ಕೊಡ್ತಾ ಇದ್ದೀರಾ ಅಮೌಂಟು, ಆ ಒಂದು ಬಾಧಿತ ಪ್ರದೇಶಗಳಿಗೆ, ಪೀಡಿತರಿಗೆ ಯಾವ ರೀತಿ ಅವ್ರಿಗೆ ಪುನರ್ನಿರ್ಮಾಣ ಮನೆ ಕಟ್ಕೊಡ್ತೀರಾ ಅಥವಾ ಅವ್ರಿಗೆ ಬೇರೆ ರೀತಿ ಸೌಲಭ್ಯಗಳನ್ನು ಕೊಡ್ತೀರಾ ಅನ್ನೋದನ್ನು ಮಾಡಬೇಕು. ಮತ್ತು ಆ ಭೂ ಸ್ವಾಧೀನ ಪ್ರ ಕನಿಷ್ಠ ಪ್ರದೇಶ ಎಷ್ಟಾಗ್ಬೋದು ಅಂತ ಅದನ್ನು ಲೆಕ್ಕ ಹಾಕಬೇಕು. ಅದನ್ನೆಲ್ಲ ಯಾರು ಯಾವ ಒಂದು ಕಲಂ ಎಂಟರಲ್ಲಿ ಈ ಒಂದು ಪರೀಕ್ಷೆಯನ್ನು ಮಾಡಬೇಕು, ಒಂದು ಸರ್ಕಾರ ನಿರ್ಧರಿಸಿರುವಂಥ ಒಂದು ತಂಡ ಕಲಂ ಎಂಟರಲ್ಲಿ ಬರುತ್ತೆ ಇದು. ನೆಕ್ಸ್ಟು ಇದನ್ನು ಈ ಒಂದು ಭೂಸ್ವಾಧೀನ ಮಾಡಿರುವಂಥ ಪ್ರದೇಶ ಸಾರ್ವಜನಿಕ ಉದ್ದೇಶಕ್ಕೋಸ್ಕರನೇ ಬಳಸಬೇಕು. ಬೇರೆ ಯಾವುದೇ ರೀತಿಯ ಅವರು ಬೇರೆ ಯಾವುದೋ ಕಂಪ್ನಿಗಳಿಗೆ ಮಾರೋರು ಆ ಥರ ಏನು ಮಾಡೋಂಗಿಲ್ಲ. ಸಾರ್ವಜನಿಕ ಉದ್ದೇಶಕ್ಕೋಸ್ಕರನೇ ಆ ಒಂದು ಆ, ಭೂ ಸ್ವಾಧೀನ ಆಗಿರುವಂಥ ಜಮೀನುಗಳು ಆ, ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಬಳಸಬೇಕು. ಇದು ಗೊತ್ತಿರಬೇಕು. ನೆಕ್ಸ್ಟು ಕಲಂ ಒಂಬತ್ತು ಏನು ಹೇಳ್ತದೆ? ಕೆಲವು ಪ್ರದೇಶಗಳಿಗೆ ವಿನಾಯಿತಿಯನ್ನು ಕೊಡ್ತಾರಂತೆ. ಅದು ಯಾವ ಥರ ಅಂದರೆ, ತುಂಬ ಫಲವತ್ತಾಗಿದೆ ಪ್ರದೇಶ ಅಂತ ಆ ಪ್ರದೇಶಗಳಿಗೆ ಕೆಲವು ವಿನಾಯಿತಿಗಳನ್ನು ಕೋರ್ಬೋದು, ಸರ್ಕಾರನೂ ಕೊಡ್ಬೋದು. ಇದು ಆ, ವಿನಾಯಿತಿಯಲ್ಲಿ ಬರುತ್ತೆ ಕಲಂ ಒಂಬತ್ತು. ಸೊ ಇದು ನಿಮಗೆ ಗೊತ್ತಿರಬೇಕಾಗುತ್ತೆ. ಸೊ ಇಷ್ಟು ಒಂದು ಡೀಟೇಲ್ಸನ್ನು ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವೇ ಖುದ್ದಾಗಿ ಕೆಲವು ಹೋಗಬೇಕು ಪ್ರದೇಶಗಳಿಗೆ ಅಂತ, ಯಾಕೆಂದರೆ ಸಾಮಾಜಿಕ ಸೊ ಸೋಷಿಯಲಾಗಿ ನಾವೇ ಹೋಗಿ ಜನಗಳ ಹತ್ರ ಒಂದು ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡಬೇಕು ಅಂತ ಏನು ನೋಡ್ತಾ ಇದ್ದೀನಿ. ಆ, ಏನಿದೆ ಈ ಒಂದು ಪ್ರದೇಶಗಳು, ಸುಮಾರು ಪ್ರದೇಶಗಳು ಈಗ ಭೂಸ್ವಾಧೀನ ಪ್ರಕ್ರಿಯೆಗೆ ನೋಟಿಫಿಕೇಷನನ್ನು ಕೊಟ್ಟಿರ್ತಾರೆ ಸರ್ಕಾರದವರು, ಪೇಪರ್ಗಳಲ್ಲಿ ಬಂದಿದೆ. ಅದನ್ನು ನಾನು ಕೆಲವು ವ್ಯಕ್ತಿಗಳನ್ನ ಕೇಳ್ತೀನಿ, ಅದರ ಅಭಿಪ್ರಾಯಗಳನ್ನು ಕೂಡ ನಿಮ್ಮ ಮುಂದೆ ತರಬೇಕು ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ಪರ ವಿರೋಧ ನಡೀತಾನೇ ಇದೆ ಸುಮಾರು ದಿನಗಳಿಂದ. ಸೊ ಇದು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ಆ, ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಯ ಒಂದು ವಿವಿಧ ಹಂತಗಳಲ್ಲಿ ಮಾಡ್ತಾ ಇದ್ದಾರೆ. ನೋಡೋಣ ಫ್ರೆಂಡ್ಸ್, ಏನೇನಾಗುತ್ತೆ ಮುಂದೆ ಅನ್ನೋದನ್ನು ನಾವು ಕೂಡ ಕುತೂಹಲಕರವಾಗಿ ನೋಡ್ತಾ ಇದ್ದೀವಿ. ಯಾವ್ಯಾವ ಪ್ರದೇಶಗಳು ಏನೇನಾಗ್ತವೆ ಅಕ್ವೈರ್ಗೆ, ಮತ್ತು ಅಮೌಂಟ್ ಎಷ್ಟು ಕೊಡ್ತಾರೆ, ಯಾವ ರೀತಿ ಸೌಲಭ್ಯ ಕೊಡ್ತಾರೆ ಆ ಕುಟುಂಬಗಳಿಗೆ, ಪೀಡಿತ ಕುಟುಂಬಗಳು, ಬಾಧಿತ ಕುಟುಂಬ ಅಂತ ಹೇಳ್ತೀವಿ, ಆ ಕುಟುಂಬಗಳಿಗೆ ಏನೇನು ರೀತಿ ಪರಿಹಾರಗಳನ್ನು ಕೊಡ್ತಾರೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಆದಷ್ಟು ಆ, ನನಗೆ ಗೊತ್ತಿರುವಂಥ ವಿಷಯಗಳನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಮುಂದಿನ ಯಾವುದೇ ವಿಚಾರಗಳನ್ನು ನಾನು ತಿಳಿದು ನಿಮಗೆ ಮುನ್ ನಿಮ್ಮ ಒಂದು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ friends. So thanks for watching. ಎಲ್ಲರಿಗೂ ಧನ್ಯವಾದ. ನಮ್ಮ ವಿಡಿಯೋಗಳನ್ನು ಈ ಒಂದು ಚಾನಲಲ್ಲಿ ಹಾಕ್ತಾಯಿದ್ದೀವಿ. ಇದು ತೌಸಂಡ್ ಸಬ್ಸ್ಕ್ರೈಬರ್ ಮೇಲೆ ರೀಚ್ ಆಗ್ತಾಯಿದೆ. ಸೊ ಈ ಒಂದು ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. Thanks for supporting. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಇರಲಿ. Thank you.